ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 4, 2025ರಂದು ಜಿಲ್ಲಾಧ್ಯಕ್ಷರಾದ ಕೆಎನ್ ಸುಬ್ಬಣ್ಣರವರು ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ವಕ್ತಾರ ದಯಾನಂದ ಪಾಟೀಲ್, ಜಿಲ್ಲಾ ಮಾಧ್ಯಮ ಸಂಚಾಲಕರಾದ ಮಹಾದೇವಸ್ವಾಮಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿಯ ವಿಶೇಷ ಏನೆಂದರೆ, ನಾಳಿದ್ದು ಅಂದರೆ ಭಾನುವಾರ 6ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ನಮ್ಮ ಜಿಲ್ಲೆಯ ಗ್ರಾಮಾಂತರ ವತಿಯಿಂದ ಒಂದು ಕಾರ್ಯಕರ್ತರ ಸಂಘಟನಾತ್ಮಕ ವಿಶೇಷ ಸಭೆಯನ್ನು ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಸಭೆಯನ್ನು ಏರ್ಪಾಡು ಮಾಡಿದ್ದೇವೆ. ಈ ಸಭೆಯಲ್ಲಿ ಜಿಲ್ಲೆಯ ಎಲ್ಲ ಪ್ರಮುಖರು ಮತ್ತು ನಗರದ ಎಲ್ಲ ಪ್ರಮುಖರು, ಸಂಸದರು, ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು, ಪಕ್ಷದಲ್ಲಿ ರಾಜ್ಯ ಮಟ್ಟದಲ್ಲಿ ಪದಾಧಿಕಾರಿಗಳಾಗಿರುವಂಥವರು ಮತ್ತು ನಮ್ಮ ಪಕ್ಷದ ಮಂಡಲ ಅಧ್ಯಕ್ಷರುಗಳು, ಜಿಲ್ಲಾ ಪದಾಧಿಕಾರಿಗಳು ಮತ್ತು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಪದಾಧಿಕಾರಿಗಳು ಮತ್ತು ಶಕ್ತಿ ಕೇಂದ್ರದ ಅಧ್ಯಕ್ಷರು ಪದಾಧಿಕಾರಿಗಳು ಮತ್ತು ಬೂತ್ ಮಟ್ಟದ ಇಂಪಾರ್ಟೆಂಟ್ 1778 ಬೂತ್ ಇದೆ ನಮ್ಮ ಗ್ರಾಮಾಂತರದಲ್ಲಿ. 1778 ಬೂತ್ನ ಅಧ್ಯಕ್ಷರುಗಳು ಭಾಗವಹಿಸ್ತಾ ಇದ್ದಾರೆ ಆ ಕಾರ್ಯಕ್ರಮದ. ಸಂಘಟನಾತ್ಮಕ ಕಾರ್ಯಕರ್ತರ ಸಂಘಟನಾತ್ಮಕ ವಿಶೇಷ ಸಭೆ ಆದ್ದರಿಂದ ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಪಕ್ಷವನ್ನು ಸಂಘಟನೆ ಮಾಡಬೇಕು ಅನ್ನೋದನ್ನ ಎಲ್ಲರ ಸಮ್ಮುಖದಲ್ಲಿ ರಾಜ್ಯಾಧ್ಯಕ್ಷರು ಮಾತನಾಡಲಿದ್ದಾರೆ ಹಾಗೂ ಎಲ್ಲ ಪ್ರಮುಖರು ಭಾಗವಹಿಸ್ತಾ ಇದ್ದಾರೆ. ಇದಕ್ಕೆ ವಿಶೇಷವಾಗಿ ಬೂತ್ನ ಅಧ್ಯಕ್ಷರುಗಳು 1778 ಜನ ಬೂತ್ನ ಅಧ್ಯಕ್ಷರುಗಳು ವಿಶೇಷವಾಗಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು, ವಿವಿಧ ಹಂತದ ಪದಾಧಿಕಾರಿಗಳು, ಮೋರ್ಚಾ ಅಧ್ಯಕ್ಷರುಗಳು, ಮಹಿಳಾ ಮೋರ್ಚಾ ಅಧ್ಯಕ್ಷರುಗಳು ಮತ್ತೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ವಿಶೇಷ ಸಭೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಎಲ್ಲರಲ್ಲಿ ಮನವಿ ಮಾಡ್ಕೋತಾ ಇದ್ದೇನೆ.
ಯಾವ ಸ್ಥಳ ಸರ್?
ಕಲ್ಯಾಣ ಮಂದಿರ, ರಾಮಾನುಜ ರಸ್ತೆ, JSS ಆಸ್ಪತ್ರೆ ಮುಂಭಾಗ.
ಸಮಯ?
ಸಮಯ ಮಧ್ಯಾಹ್ನ 2 ಗಂಟೆಗೆ.
ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆ ಹಿನ್ನೆಲೆ ಯಾವ ರೀತಿ ವಿಚಾರದಲ್ಲಿ?
ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಸಮೀಪ ಆಗ್ತಾ ಇದೆ, ಹಾಗಾಗಿ ಏನಾದ್ರೂ ಬರ್ತಾ ಇದೆ ಸರ್?
ಇಲ್ಲ, ಈಗ ಅದು ಸರ್ಕಾರಕ್ಕೆ ಬಿಟ್ಟಂತ ವಿಚಾರ. ನಾವು ರೆಡಿ ಇದ್ದೇವೆ. ನಮ್ಮ ಪಕ್ಷ ಯಾವುದೇ ಚುನಾವಣೆ ಬಂದರೂ ಎದುರಿಸೋದಕ್ಕೆ ನಾವು ರೆಡಿ ಇದ್ದೇವೆ. ನಮ್ಮ ಸಂಘಟನೆ ಮಾಡಬೇಕು. ಯಾಕೆಂದ್ರೆ ಈಗ ಹೊಸದಾಗಿ ನಾನು ಅಧ್ಯಕ್ಷರಾಗಿದ್ದೇನೆ. ಈಗ ಕಳೆದ 11ನೇ ತಾರೀಕು ಹೊಸದಾಗಿ ಅಧ್ಯಕ್ಷರಾಗಿ ನನ್ನ ನೇಮಕ ಮಾಡಿದ್ದಾರೆ. ಮತ್ತೆ ರಾಜ್ಯಾಧ್ಯಕ್ಷರು ಮೈಸೂರಿನ ವಿವಿಧ ಕಾರ್ಯಕ್ರಮಗಳಿಗೆ ಭಾಗವಹಿಸಕ್ಕೆ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಗ್ರಾಮಾಂತರ ಬಿಜೆಪಿ ವತಿಯಿಂದ ಒಂದು ವಿಶೇಷ ಸಭೆಯನ್ನ ಮಾಡೋಣ ಅಂತೇಳಿ ತೀರ್ಮಾನವನ್ನು ಮಾಡಿ, ಹಾಗೆ ರಾಜ್ಯಾಧ್ಯಕ್ಷರು ಸಹ ಒಂದು ಕಾರ್ಯಕ್ರಮವನ್ನ, ಒಂದು ವಿಶೇಷ ಸಭೆಯನ್ನ ಮಾಡಿ ಅಂತ ಸೂಚನೆ ಕೊಟ್ಟಂತ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತೆ ತಾವು ಹೇಳ್ದಂಗೆ ಚುನಾವಣೆಗಳು ಬರ್ಬೋದು. ಸರ್ಕಾರ ಏನ್ ತೀರ್ಮಾನ ಮಾಡ್ತೆ, ಚುನಾವಣೆ ಬಂದ್ರೆ ನಾವು ರೆಡಿ ಇದ್ದೀವಿ. ನಮ್ಮ ಕಾರ್ಯಕರ್ತರ ಪಡೆ ಈಗಾಗಲೇ ರೆಡಿ ಇದೆ. ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ಬೋದು, ಮತ್ತೆ ಗ್ರಾಮ ಪಂಚಾಯತಿ ಚುನಾವಣೆನೂ ಇದೆ. ಅದು ಇನ್ನೊಂದು 3, 4, 5 ತಿಂಗಳಿಗೆ ಅದು ಮುಗಿತಾ ಇದೆ. ಮತ್ತೆ ನಗರಸಭೆಗಳು, ಮಹಾನಗರ ಪಾಲಿಕೆ, ಯಾವುದೇ ಚುನಾವಣೆ ಬಂದರೂ ನಮ್ಮ ಪಕ್ಷ ಎದುರಿಸೋದಕ್ಕೆ ಸಿದ್ಧವಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್.
ಸರ್, ಒಂದ್ ಕಡೆ ಬಿಜೆಪಿ ಅಂದ್ರೆ ಬಹಳ ಶಿಸ್ತಿನ ಪಕ್ಷ ಅಂತ ಹೇಳಿ
ಕಾರ್ಯ ಅಂದ್ರೆ ಕೆಲಸ. ಮಹಿಳೆಯರು CS ಅವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಹಗಲು ರಾತ್ರಿ CM ಕೆಲಸನ ಮಾಡ್ತಾ ಇದ್ದಾರೆ ಅಂತೇಳಿ ಮಾತಾಡಿದ್ದಾರೆ ಹೊರತು ಅವಹೇಳನಕಾರಿ ಮಾತಲ್ಲ.
ಇಲ್ಲ, ಬಹಳ ವ್ಯಂಗ್ಯವಾಗಿ ಮಾತಾಡ
ಅರ್ಥೈಸ್ಕೊತಾ ಇದ್ದಾರೆ ಅಷ್ಟೇ. ವಿರೋಧ ಆಡಳಿತ ಪಕ್ಷದವರು ಟೀಕೆ ಮಾಡೋದಕ್ಕೋಸ್ಕರ ಅರ್ಥೈಸ್ಕೊತಾ ಇದ್ದಾರೆ ಅಷ್ಟೇ.
ಅಂದ್ರೆ
ಮಹಿಳೆಯರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಅಷ್ಟೇ.
ಬೇರೆ ರೀತಿಯಾಗಿ ಮಾತಾಡಿದ್ದಾರೆ ಅಂತ ಈಗಾಗಲೇ ಅವ್ರ ಮೇಲೆ FIR ಕೂಡ ದಾಖಲಾಗಿದೆ.
ಇಲ್ಲ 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 ಇಲ್ಲ, ಯಾವುದೇ ಅದು ಬಿಡಿ. ಈಗ ಈ ಸರ್ಕಾರ ಯಾರು ಸುಮ್ಮನೆ ಹೋಗೋದು, ದಾರಿಲಿ ಹೋಗೋರ್ಗು ಮಾಡ್ತಾ ಇದ್ದಾರೆ.
ಸರ್ಕಾರ ಅಲ್ಲ, ಒಂದ್ ಕಡೆಗೆ ಪಕ್ಷಕ್ಕೆ ಮುಜುಗರ ಅಲ್ವಾ ಈ ವಿಚಾರ?
ಈಗ ಅವ್ರನ್ನ ಯಾರು ಪ್ರಶ್ನೆ ಮಾಡ್ತಾರೆ, ನೀವು ಭ್ರಷ್ಟಾಚಾರ ಮಾಡ್ತೀರಿ, ನೀವು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ರು FIR ಆಗ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಲ್ಲ ಮಂಗಳೂರು ಅಲ್ಲೆಲ್ಲ.
ಅಲ್ಲ, ವಿಡಿಯೋ ಸಾಕಷ್ಟು ವೈರಲ್ ಆಗಿದೆ. ಅದರಲ್ಲಿ ಖುದ್ದಾಗಿ ಅವ್ರು ಹೇಳಿರ್ತಕ್ಕಂಥದ್ದು ಒಂದು ರೀತಿ ಅವಹೇಳನಕಾರಿ
ಇಲ್ಲ ಇಲ್ಲ, ಅವರು ಹೇಳಿರೋದು ಮಹಿಳೆ ಆಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಆ ಅರ್ಥದಲ್ಲಿ ಹೇಳಿದ್ದಾರೆ.
ಹೌದೌದು, ಆ ಅರ್ಥದಲ್ಲಿ ಮಹಿಳೆಯರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಮಹಿಳೆ ಆಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಸರ್, ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವಾಗಿ ತಮ್ಮ ನಿಲುವು ಏನು ಅಂತಂತ ಸರ್, ನಿಮ್ಮ ಪಕ್ಷದ?
ಇಲ್ಲ, ದೊಡ್ಡ ಅಭಿಪ್ರಾಯ ಸಂಗ್ರಹಕ್ಕೆ ನಮ್ಮನ್ನು ಕರೆದಾಗ ನಮ್ಮ ಅಭಿಪ್ರಾಯ ಏನಿದೆ ಹೇಳೋಣ. ಇವತ್ತು ನಾವು ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಮಾತಾಡುವಂತ ದೊಡ್ಡ ವ್ಯಕ್ತಿ ನಾನಲ್ಲ. ಪಕ್ಷದ ಸಂಘಟನೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಪಕ್ಷ ಸಂಘಟನೆ ಮಾಡೋಣ.
ಅಲ್ಲ, ಸದ್ಯಕ್ಕೆ ರಾಜ್ಯಾಧ್ಯಕ್ಷರ ಬದಲಾವಣೆ ಅವಶ್ಯಕತೆ ಇದೆಯಾ ಸರ್?
ಅದು ಗೊತ್ತಿಲ್ಲ, ಅದು ನಮ್ಗೆ ಗೊತ್ತಿಲ್ಲ ವಿಚಾರ, ದೊಡ್ಡ ವಿಚಾರ ಅದು.
ಇಲ್ಲಿ ತನಕ ಸಂಘಟನೆ ಆಗಿರ್ಲಿಲ್ವಾ ಸರ್ ಹಾಗಾದ್ರೆ?
ಅದನ್ನೇ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತ. ಸಂಘಟನೆ ಆಗಿಲ್ಲ ಅಂತ ಸಂಘಟನೆ ಆಗದೆ ಹೋದ್ರೆ ಸುಮ್ಮನೆ ಪಕ್ಷ ಮಾಡೋಕ್ಕಾಗತ್ತಾ?
ಅಲ್ಲ, ನೀವು ಸಿಎಂ ಬದಲಾವಣೆ ಬಗ್ಗೆ ಮಾತಾಡ್ತೀರಾ, ಕೆಪಿಸಿಸಿ ಬದಲಾವಣೆ ಬಗ್ಗೆ ಮಾತಾಡ್ತೀರಾ, ನಿಮ್ ಪಾರ್ಟಿ ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಂತ?
ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡ್ತೀವಿ. ನಾನೆಲ್ಲೂ ಮಾತಾಡಿಲ್ವಲ್ಲ, ನಮ್ಮ ಪಕ್ಷದ ದೊಡ್ಡ ಹಿರಿಯ ಮುಖಂಡರುಗಳು ಮಾತಾಡ್ತಾರೆ ಅಷ್ಟೇ. ವಿರೋಧ
ಇಲ್ಲ, ಎಲ್ಲಾರು ಮಾತಾಡ್ತಾ ಇದಾರಲ್ಲ.
ಇಲ್ಲ,
ಪಕ್ಷ ನಾಯಕರು, ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ. ಜಿಲ್ಲಾಧ್ಯಕ್ಷನಾಗಿ ನಾನು ಸಿಎಂ ಬದಲಾವಣೆ ಮಾಡಿ ಮತ್ತೆ ಇನ್ನೊಂದು ದೊಡ್ಡ ವಿಚಾರ, ರಾಜ್ಯ ಮಟ್ಟದ ವಿಚಾರ ಮಾತಾಡಿಲ್ಲ. ಸಂಘಟನೆ ವಿಚಾರ ಮಾಡೋಣ. ಸದ್ಯಕ್ಕೆ ನಾಳಿನ ಭಾನುವಾರದ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಸಭೆಯನ್ನ ನಡೆಸಬೇಕು. ಮತ್ತೆ ಎಲ್ಲರೂ
ಆಕಾಂಕ್ಷಿಗಳಲ್ಲಿ ಏನಾದ್ರೂ ಅಜೆಂಡಾ ಇರ್ಬೇಕು ಅಂತ ಏನಾದ್ರೂ ಇದೆ ಸರ್? ಆಕಾಂಕ್ಷಿಗಳಿಗೆ ತಾಪಂ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಪಾಲಿಕೆ ಇರ್ಬೋದು.
ಇಲ್ಲ ಇಲ್ಲ ಇಲ್ಲ, ಸಂಘಟನೆ ಬಗ್ಗೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ಚುನಾವಣೆ ಮುನ್ಸೂಚನೆನೇ ಕೊಡ್ತಾ ಇಲ್ವಲ್ಲ ಅವರು. ಈ ಆಕಾಂಕ್ಷಿಗಳು ಮತ್ತು ಅಜೆಂಡಾ ಇಟ್ಕೊಳ್ಳೋಕೆ ಚುನಾವಣೆ ಮುನ್ಸೂಚನೆನೇ ಹೇಳ್ತಾ ಇಲ್ವಲ್ಲ ಅವರು. ನವೆಂಬರ್ಗೆ ಮಾಡ್ತೀವಿ, ಡಿಸೆಂಬರ್ಗೆ ಮಾಡ್ತೀವಿ, ಸುಮ್ಮ ಮುಂದೆ ತಳ್ತಾನೆ ಇದ್ದಾರೆ. ಮಾಡಿದ್ರೆ ನಾವು ಚುನಾವಣೆ ಎದುರಿಸೋದಕ್ಕೆ ತಯಾರಿದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.